ಖಾಸಗಿ ಕಂಪನಿಯ ಉದ್ಯೋಗ ಆಕಾಂಕ್ಷಿಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪ್ರತಿಷ್ಠಿತ ಕಂಪನಿಯಾದ ಗೂಗಲ್ ವತಿಯಿಂದ ಹುದ್ದೆಗಳ ನೇಮಕಾತಿ ಆರಂಭಗೊಂಡಿದೆ. ಹುದ್ದೆಗಳ ವಿವರಗಳನ್ನು ನೋಡುವುದಕ್ಕಿಂತ ಮುಂಚಿತವಾಗಿ ಅದರ ಹಿನ್ನೆಲೆಗಳನ್ನು ನೋಡೋದಾದರೆ, ಗೂಗಲ್ ಕಂಪನಿಯನ್ನು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಲ್ಯಾರಿ ಪೇಜ್ ಮತ್ತು ಸರ್ಗೆ ಬ್ರಿನ್ ಅನ್ನೋರು ಸ್ಥಾಪಿಸಿದ್ರು. ಇದರ ಮುಖ್ಯ ಕಚೇರಿ ಅಮೆರಿಕದ ಕ್ಯಾಲಿಫೋರ್ನಿಯಾದ ಮೌಂಟೇನ್ ವ್ಯೂನಲ್ಲಿದೆ. ಗೂಗಲ್ನ ಧ್ಯೇಯವು ಜಗತ್ತಿನ ಮಾಹಿತಿಯನ್ನು ಸಂಘಟಿಸಿ ಎಲ್ಲರಿಗೂ ಲಭ್ಯವಾಗುವಂತೆ ಮತ್ತು ಉಪಯುಕ್ತವಾಗುವಂತೆ ಮಾಡುವುದು. ಭಾರತದಲ್ಲಿ ಗೂಗಲ್ನ ಕಚೇರಿಗಳು ಬೆಂಗಳೂರು, ಹೈದರಾಬಾದ್, ಗುರ್ಗಾಂವ್ ಮತ್ತು ಮುಂಬೈನಲ್ಲಿ ಇದೆ. ಗೂಗಲ್ ಫಾರ್ ಇಂಡಿಯಾ, ಇಂಟರ್ನೆಟ್ ಸಾಥಿ, ಡಿಜಿಟಲ್ ಅನ್ಲಾಕ್ಡ್ ಮುಂತಾದ ಕಾರ್ಯಕ್ರಮಗಳ ಮೂಲಕ ಭಾರತದಲ್ಲಿ ತನ್ನ ಸೇವೆಗಳನ್ನು ವಿಸ್ತರಿಸಿದೆ. ಇದೇ ವಿಚಾರವನ್ನು ಇಂಗ್ಲಿಷ್ನಲ್ಲೂ ಕೊಟ್ಟಿದ್ದೀನಿ, ಇಂಟರ್ವ್ಯೂಗೆ ಇಂಗ್ಲಿಷ್ನಲ್ಲಿ ಉಪಯೋಗವಾಗುತ್ತೆ. ಈಗ ಹುದ್ದೆಗಳ ವಿವರಗಳನ್ನು ನೋಡೋಣ. ಕಂಪನಿ ಹೆಸರು Google L L C. L L C ಅಂದ್ರೆ ಲಿಮಿಟೆಡ್ ಲಯಬಿಲಿಟಿ ಕಂಪನಿ ಅಂತ ಅರ್ಥ. ಹುದ್ದೆಗಳ ಸಂಖ್ಯೆ ಕೊಟ್ಟಿಲ್ಲ. ಹುದ್ದೆಯ ಹೆಸರು ಸಾಫ್ಟ್ವೇರ್ ಇಂಜಿನಿಯರ್. ಉದ್ಯೋಗ ಸ್ಥಳ ಹೈದರಾಬಾದ್, ಬೆಂಗಳೂರು, ಗುರ್ಗಾಂವ್, ಮುಂಬೈ, ಪುಣೆ ಇಷ್ಟರಲ್ಲಿದೆ. ಇನ್ನು ವಿದ್ಯಾ ಅರ್ಹತೆಗಳನ್ನು ನೋಡೋದಾದ್ರೆ ಬಿಇ, ಬಿಟೆಕ್, ಸ್ನಾತಕೋತ್ತರ ಪದವಿಯಾಗಿರೋರು ಅಪ್ಲೈ ಮಾಡ್ಬೋದು. ವೇತನ ಶ್ರೇಣಿಯ ಮಾಹಿತಿಗಳಿಲ್ಲ. ಅಧಿಕೃತ ವೆಬ್ಸೈಟ್ ನೋಡೋದಾದ್ರೆ W W W dot Google dot com. ಇನ್ನು ಯಾರಿಗೆ ಅರ್ಹತೆಗಳಿದೆ ಅಂತ ನೋಡೋದಾದ್ರೆ, ಕನಿಷ್ಠ ಅರ್ಹತೆಗಳು ಸ್ನಾತಕೋತ್ತರ ಪದವಿ ಅಥವಾ ತತ್ಸಮಾನ ಪ್ರಾಯೋಗಿಕ ಅನುಭವ, ಯುನಿಕ್ಸ್ ಅಥವಾ ಲಿನಕ್ಸ್ ಪರಿಸರಗಳು, ವಿತರಿಸಿದ ವ್ಯವಸ್ಥೆಗಳು, ಯಂತ್ರ ಕಲಿಕೆ, ಮಾಹಿತಿ ಮರುಪಡೆಯುವಿಕೆ ಮತ್ತು ಟಿಸಿಪಿ ಐಪಿಯೊಂದಿಗೆ ಕೆಲಸ ಮಾಡಿದ ಅನುಭವ ಇರಬೇಕು. C, C plus plus, Java ಅಥವಾ ಪೈಥಾನ್ ಪ್ರೋಗ್ರಾಂನಲ್ಲಿ ಅನುಭವ ಹೊಂದಿರಬೇಕು. ಇನ್ನು ಯಾರಿಗೆ ಹೆಚ್ಚು ಆದ್ಯತೆ ಸಿಕ್ಕುತ್ತೆ ಅಂದರೆ ಕಂಪ್ಯೂಟರ್ ಸೈನ್ಸ್, ಕಂಪ್ಯೂಟರ್ ಇಂಜಿನಿಯರ್ ಸಂಬಂಧಿತ ಕ್ಷೇತ್ರದಲ್ಲಿ ಪದವಿಯಾಗಿರೋರು, ಆಮೇಲೆ ಮುಂದುವರಿದ ಪದವಿ ಹೊಂದಿರೋರಿಗೆ ಆದ್ಯತೆ ಇದೆ. ಈಗ ಅಪ್ಲೈ ಹೇಗೆ ಮಾಡೋದು ಅಂತ ನೋಡೋದಾದ್ರೆ, ಡಿಸ್ಕ್ರಿಪ್ಷನ್ನಲ್ಲಿ ನಾನೊಂದು ಲಿಂಕ್ ಕೊಟ್ಟಿದ್ದೀನಿ. ಆ ಲಿಂಕನ್ನು ಕ್ಲಿಕ್ ಮಾಡಿದಾಗ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಅದರಲ್ಲಿ ಅಪ್ಲೈ ಬಟನನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಕ್ರಿಯೇಟ್ your profile ಅಂತ ತೋರಿಸುತ್ತೆ. ಅದರಲ್ಲಿ ನಿಮ್ಮ ಫಸ್ಟ್ ನೇಮ್, ಲಾಸ್ಟ್ ನೇಮ್ ಅನ್ನು ಹಾಕಿ. ಆಮೇಲೆ ಸಫಿಕ್ಸ್ ಅಂತ ಕೇಳುತ್ತೆ. ಅದರಲ್ಲಿ J R, S R, third ಮತ್ತೆ ಫೋರ್ತ್ ಅಂತ ಉಂಟಲ್ವಾ? ಜೆ ಆರ್ ಅಂದ್ರೆ ಏನಂದ್ರೆ, ಈಗ ನಿಮ್ಮ ತಂದೆಯ ಹೆಸರು ನಿಮ್ಮ ಹೆಸರು ಒಂದೇ ಆಗಿದ್ರೆ, ಅಂದ್ರೆ ಲಾಸ್ಟ್ ನೇಮ್ ಒಂದೇ ಆಗಿರೋದು ಬರ್ತಾರಲ್ಲ, ಅವರಿಗೆ ಜೆ ಆರ್ ಅಂತ ಹಾಕ್ಬೋದು. ಎಸ್ ಆರ್ ಅಂದ್ರೆ ಈಗ ಒಂದು ತಂದೆ ಅಪ್ಲೈ ಮಾಡ್ತಿದ್ರೆ ಮಗನಿಗೆ ಅದೇ ಹೆಸರಿದ್ರೆ ಅವರು ಎಸ್ ಆರ್ ಅಂತ ಬರುತ್ತೆ. ಮ್- ಮೂರು ಅಂದರೆ ಯಾರಿಗೆ ಬರುತ್ತಂದ್ರೆ, ಈಗ ಅಜ್ಜನ ಹೆಸರು ಮೊಮ್ಮಕ್ಕಳಿಗಿದ್ರೆ ಅವರು ಮೂರು, ಅದೇ ಥರ ಮುತ್ತಜ್ಜನ ಹೆಸರು ಮೊಮ್ಮಕ್ಕಳಿಗಿದ್ರೆ ನಾಲ್ಕು, ಹೀಗೆ ಬರುತ್ತೆ. ಅಲ್ಲಿ ನಿಮ್ಮ ಇಮೇಲ್ ಅಡ್ರೆಸ್ ಕೊಡಿ. ಕೆಳಗೆ ಸ್ಕ್ರೋಲ್ ಡೌನ್ ಮಾಡಿ. ನಿಮ್ಮ ಫೋನ್ ನಂಬರ್, ಆಮೇಲೆ ನಿಮ್ಮ ರೆಸ್ಯೂಮ್ ಹಾಕಿ ಸ್ಕ್ರೋಲ್ ಡೌನ್ ಮಾಡಿ. ಈಗ ಕೇಳ್ತಾ ಇದೆ, ನೀವು ಹಿಂದೆ ಏನಾದರೂ ಈ ಕಂಪ್ನಿಗಳಲ್ಲಿ, ಅಂದರೆ ಬ್ರ್ಯಾಕೆಟಲ್ಲಿ ಕೊಟ್ಟಿರೋಂಥ ಕಂಪ್ನಿಗಳಲ್ಲಿ ಕೆಲಸ ಮಾಡಿದ್ದೀರಾ ಅಂತ. ಮಾಡಿದರೆ ಎಸ್, ಇಲ್ಲಾಂದರೆ ನೋ. ಜಾಬ್ ರಿಲೇಟೆಡ್ ಏನಾದರೂ ನೋಟಿಫಿಕೇಶನ್ ಬೇಕಾ ಕೇಳುತ್ತೆ. ಬೇಕಾದರೆ ಎಸ್, ಇಲ್ಲಾಂದರೆ ನೋ. ಆಮೇಲೆ ಎರಡು ಬಾಕ್ಸಿಗೆ ಟಿಕ್ ಮಾಡಿ. ಆಮೇಲೆ ಸಬ್ಮಿಟ್ ಪ್ರೊಫೈಲ್ ಆ್ಯಂಡ್ ಕಂಟಿನ್ಯೂ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಇಷ್ಟೊತ್ತು ನಿಮ್ಮ ರಿಜಿಸ್ಟ್ರೇಷನ್ ಪ್ರೊಸೆಸಲ್ಲಿತ್ತು. ಈಗ ಜಾಬಿಗೆ ಅಪ್ಲೈ ಮಾಡುವಂಥ ಐಕಾನ್ ಬರುತ್ತೆ. ಅಲ್ಲಿ submit profile and continue button ಮೇಲೆ ಕ್ಲಿಕ್ ಮಾಡಿ. ಆಗ ನೀವು ಹಾಕಿದಂತಹ ರೆಸ್ಯೂಮ್, ನಿಮ್ಮ ಫಸ್ಟ್ ನೇಮ್, ಲಾಸ್ಟ್ ನೇಮ್, ಆಮೇಲೆ ಸಫಿಕ್ಸ್ ಶೋ ಆಗುತ್ತೆ. Address, state, city, pin code, email I D ಇದನ್ನು ಫಿಲ್ ಮಾಡಿ. ಇನ್ನೊಂದು ಇಮೇಲನ್ನು ಆ್ಯಡ್ ಮಾಡೋದಾದ್ರೆ ಮಾಡ್ಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ಆಮೇಲೆ ನಿಮ್ಮ ಫೋನ್ ನಂಬರನ್ನು ಹಾಕಿ. ಅದಕ್ಕೆ ಸ್ಟಾರ್ ಇರೋದೆಲ್ಲ ಕಂಪಲ್ಸರಿ, ಸ್ಟಾರ್ ಇಲ್ಲ ಅಂದರೆ ತೊಂದರೆ ಇಲ್ಲ. ನಿಮ್ಮ ಡಿಗ್ರಿ ಆಗಿದ್ರೆ ಆ ಕಾಲೇಜ್ ಹೆಸರು, ಯೂನಿವರ್ಸಿಟಿ ಹೆಸರು, ಯಾವ ಡಿಗ್ರಿ ತಗೊಂಡಿದ್ದೀರಾ, ಯಾವ ಕೋರ್ಸ್ ಸಬ್ಜೆಕ್ಟ್ ತಗೊಂಡಿದ್ದೀರಾ, ಯಾವ ದೇಶದವರು, ಅದನ್ನು ಸೆಲೆಕ್ಟ್ ಮಾಡಿ. ಈಗ ನಿಮ್ದು ಇನ್ನೊಂದು ಡಿಗ್ರಿ ಇದ್ರೆ ಹಾಕಿ, ಇಲ್ಲಾಂದ್ರೆ ಬೇಡ. ಅಲ್ಲಿ ರಿಮೂವ್ this degree ಅಂತ ಉಂಟಲ್ವಾ, ಆ ಬಟನ್ ಮೇಲೆ ಕ್ಲಿಕ್ ಮಾಡಿ. ಕೆಲವೊಬ್ರದ್ದು ಮಾಸ್ಟರ್ಸ್ ಆಗಿರುತ್ತೆ, ಅವರೆಲ್ಲ ಅದನ್ನ ಫಿಲ್ ಮಾಡಿ, ಇಲ್ಲಾಂದ್ರೆ ರಿಮೂವ್ this degree ಅನ್ನೋ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಇನ್ನೊಮ್ಮೆ ಅದೇ ಕ್ವಶನ್ ಕೇಳ್ತಾ ಇದೆ, ಪ್ರೀವಿಯಸ್ ಆಗಿ ಈ ಕಂಪನಿಗಳಲ್ಲಿ ಅಪ್ಲೈ ಮಾಡಿದ್ದೀರಾ ಅಥವಾ ಯಾವ್ದಾದ್ರು ಕಂಪ್ನಿಯಲ್ಲಿ ವರ್ಕ್ ಮಾಡಿದ್ದೀರಾ ಅಂತ. ಎಸ್ ಇದ್ರೆ ಎಸ್, ನೋ ಆದ್ರೆ ನೋ. ಈಗ ನಿಮ್ಮ ಫಸ್ಟ್ ಜಾಬಿಗೆ ಇದು ಅಪ್ಲೈ ಮಾಡ್ತಿರೋದ ಅಂತ. ಫ್ರೆಷರ್ ಆಗಿದ್ರೆ ಎಸ್ ಕೊಡಿ, ಇಲ್ಲಾಂದ್ರೆ ನೋ ಕೊಡಿ. ಈಗ ನಿಮಗೆ ಯಾವ ಲೊಕೇಶನ್ ಬೇಕು ಅದನ್ನ ಕೇಳ್ತಾ ಇದೆ. ನಾನಿಲ್ಲಿ ಬೆಂಗಳೂರು ಹಾಕಿದ್ದೀನಿ. ನಿಮ್ಮ ಮಿನಿಮಮ್ ಕ್ವಾಲಿಫಿಕೇಶನ್ ಯಾವುದು? ಬ್ಯಾಚುಲರ್ ಡಿಗ್ರಿಯ ಕೇಳ್ತಾ ಇದೆ. ಹೌದಾದ್ರೆ ಹೌದು, ಇಲ್ಲಾಂದ್ರೆ ಇಲ್ಲ. ಆಮೇಲೆ ಯೂನಿಕ್ಸ್, ಲಿನಕ್ಸ್ ಎನ್ವೈರ್ಮೆಂಟಲ್ಲಿ ನಿಮ್ಗೆ ವರ್ಕ್ ಮಾಡಿರೋ ಅನುಭವ ಉಂಟಾ ಕೇಳ್ತಾ ಇದೆ. ಎಸ್ ಆದ್ರೆ ಎಸ್, ಇಲ್ಲಾಂದ್ರೆ no. C plus plus, Java, Python ಇದ್ರ ಬಗ್ಗೆ ನಿಮಗೆ ಗೊತ್ತಿದೆಯಾ ಕೇಳಿದೆ. ಎಸ್ ಆದ್ರೆ ಎಸ್, ಇಲ್ಲಾಂದ್ರೆ ನೋ. ಲೆಕ್ಕದಲ್ಲಿ ಆ ಕ್ವಾಲಿಫಿಕೇಶನ್ ಇದ್ರಲ್ಲಿ ಬೇಕು. ಎಸ್ ಅನ್ನೋರು ಮಾತ್ರ ಅಪ್ಲೈ ಮಾಡಿ. ನೀವು ಈ ದೇಶದಲ್ಲಿ ವರ್ಕ್ ಮಾಡೋಕ್ಕೆ ಲೀಗಲ್ ಆಗಿ ಎಲಿಜಿಬಲ್ ಆಗಿದ್ದೀರಾ ಅಂತ ಕೇಳಿದರೆ ಎಸ್ ಕೊಡಿ. ನಿಮಗೆ ಗೂಗಲ್ ಕಡೆಯಿಂದ ಸ್ಪಾನ್ಸರ್ಶಿಪ್ ಏನಾದರೂ ಬೇಕಾ ಮುಂದೆ ಅಂತ ಕೇಳಿದರೆ ಎಸ್ ಅಂತ ಕೊಡಿ. ಆಮೇಲೆ ನೆಕ್ಸ್ಟ್ ಅನ್ನುವ ಬಟನ್ ಮೇಲೆ ಕ್ಲಿಕ್ ಮಾಡಿ. ಈಗ ನಿಮ್ಮ ಜೆಂಡರ್ ಅನ್ನು ಸೆಲೆಕ್ಟ್ ಮಾಡಿ. ನೀವು ಯಾವ ವರ್ಗಕ್ಕೆ ಕೇಳಿದವರು ಅಂತ ಉಂಟು. ಅಲ್ಲಿ ಅಷ್ಟು ಆಪ್ಷನ್ ಕೊಟ್ಟಿದ್ದಾರೆ. ಏಷ್ಯನ್, ನಮ್ದು ಏಷ್ಯನ್ ಬರೋದ್ರಿಂದ ಏಷ್ಯನ್ ಸೆಲೆಕ್ಟ್ ಮಾಡಿ.
ಆಮೇಲೆ ಏನಾದರೂ ಡಿಸೆಬಿಲಿಟಿ ಇದೆಯಾ? ಇದ್ದರೆ ಎಸ್ ಕೊಡಿ, ಇಲ್ಲಾಂದರೆ ನೋ ಕೊಡಿ. ಹೇಳೋಕ್ಕೆ ಇಷ್ಟ ಇಲ್ಲ ಅಂದರೆ ಮೂರನೇ ಆಪ್ಷನ್ ಸೆಲೆಕ್ಟ್ ಮಾಡಿ. ನೀವು ಈಗ ಅಥವಾ ಹಿಂದೆ ಏನಾದರೂ ಮಿಲಿಟ್ರಿಯಲ್ಲಿ ಕೆಲಸ ಮಾಡಿದ್ದೀರಾ ಅಂತ ಉಂಟು. ಮಾಡಿದರೆ ಎಸ್, ಇಲ್ಲಾಂದರೆ ನೋ. ಆ ಕನ್ಸೆಂಟ್ ಬಾಕ್ಸ್ ಮೇಲೆ ಟಿಕ್ ಮಾಡಿ, ನಂತರ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಈಗ ನೀವು ಕೊಟ್ಟಿರುವಂತಹ ಡೀಟೇಲ್ಸನ್ನು ಚೆಕ್ ಮಾಡೋಕ್ಕಿರುತ್ತೆ. ಅದನ್ನು ಸ್ಕ್ರೋಲ್ ಡೌನ್ ಮಾಡಿ ಚೆಕ್ ಮಾಡಿ, ಆಮೇಲೆ ಆ ಬಾಕ್ಸಲ್ಲಿ ಟಿಕ್ ಮಾಡಿ ಅಪ್ಲೈ ಅನ್ನುವ ಬಟನ್ ಮೇಲೆ ಕ್ಲಿಕ್ ಮಾಡಿ. ಆಗ ಈ ರೀತಿ ಒಂದು ಪೇಜ್ ಓಪನ್ ಆಗಿರುತ್ತೆ, ನಿಮ್ಮ ಅಪ್ಲಿಕೇಶನ್ ಸಬ್ಮಿಟ್ ಆಗಿದೆ ಅಂತ ಹೇಳಿ. ನಿಮಗೇನಾದರೂ ಅಪ್ಲಿಕೇಶನನ್ನು ನೋಡಬೇಕಾದ್ರೆ ವ್ಯೂ ಅಪ್ಲಿಕೇಶನ್ ಅನ್ನುವ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೀವು ಅವರ ಹುದ್ದೆಗೆ ಎಲಿಜಿಬಲ್ ಆಗಿದ್ರೆ ಮುಂದಿನ ಪ್ರಾಸೆಸ್ ಅವರು ನಿಮಗೆ ಮೇಲ್ ಮೂಲಕ ತಿಳಿಸ್ತಾರೆ. ಇದಿಷ್ಟು ಅಪ್ಲೈ ಮಾಡುವಂತಹ ವಿಧಾನ. ಆ ಗೂಗಲ್ಗೆ ಅಟೆಂಡ್ ಮಾಡಬೇಕಾದಂತಹ ಇಂಟರ್ವ್ಯೂ ಕ್ವಶನ್ಗಳು ಕೆಲವೊಂದಷ್ಟನ್ನು ಡಿಸ್ಕ್ರಿಪ್ಷನಲ್ಲಿ ಒಂದು ಲಿಂಕ್ ಕೊಟ್ಟಿದ್ದೀನಿ, ಅದ್ರ ಮೂಲಕ ನೀವು ನೋಡ್ಬೋದು. ಈ ನಮ್ಮ ಮಾಹಿತಿಗಳು ನಿಮಗೆ ಉಪಯೋಗವಾಗಿದ್ದಲ್ಲಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.